ಅಲ್ಲಿ ಯಾವುದು ರಂಗನೂ ಇಲ್ಲ, ಮತ್ತೊಂದು ಏನೂ ಇಲ್ಲ. ಅದೆಲ್ಲ ನಡೆದಂಗೆ ನಡೆದಿರ್ತೈತಿ. ನೀವು ಟಿವಿ ಮಾಧ್ಯಮರು ಅದಕ್ಕೆ ಬಹಳ ಮಹತ್ವ ಕೊಡ್ತೀರಿ, ಅದಕ್ಕೆ ಯಾವ ದೊಡ್ಡ ಮಹತ್ವ ಇಲ್ಲ. ಇಷ್ಟು ದಿವಸ ನಾನು ತಿಳ್ತಾ ಬಗ್ಗೆ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ದ ಯಾವುದು ಜಿಲ್ಲೆಯಲ್ಲಿ ಯಾವ ಟಿವಿಗೂ ಬರ್ತಾ ಇರಲಿಲ್ಲ, ಯಾವ ಪತ್ರಿಕಾ ಮಾಧ್ಯಮದಲ್ಲಿ ಬರ್ತಿರ್ಲಿಲ್ಲ. ಈಗ ಏನ್ ಜನ ಕೌಲು ಕೊಟ್ರಂದ್ರೆ ನಿಲ್ತೇವಿ, ಬ್ಯಾಡ ಅಂದ್ರೆ ಬಿಡ್ತೇವಿ. ಯಾಕೆ ಅದಕ್ಕೆ ಅಷ್ಟು ಮಹತ್ವ ಕೊಡ್ತಾ ಇದ್ದೀವ್ರಿ? ಯಾಕೋ ನೀವು ಈಗ ನೀವ ಪತ್ರಕಾರರು ಯಾಕೆ ಅದಕ್ಕೆ ಅಷ್ಟು ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ ರಣರಂಗ, ಅದೇನು ಯುದ್ಧ, ಹಿಂಗೆಲ್ಲ ನೀವು ದಿನ ನೀವು ಟಿವಿ ಬ್ಯಾಕ್ ಕೊಡ್ತೀರ, ಅದು ಕೆಲಸನ ಇಲ್ಲ ಬೇರೆ ಏನ್ ಹಂಗ ವಿಶೇಷವಾದ ಏನಿಲ್ಲ.
ಸರ್, ಈಗ ರಾಜ್ಯ ಮತ್ತು ಹೊರ ರಾಜ್ಯದಲ್ಲಿ ಸಾಕಷ್ಟು ಮಳೆ ಆಗಿದೆ ಸರ್, ಬೆಳೆ ಹಾನಿಗಳಾಗ್ಯಾವ, ಸರ್ವೆ ಆಗಿದೆ.
ಕೊಡ್ತಾ ಇದ್ದೀವಿ. ಸರ್ವೆ ಮಾಡ್ಲಾಕ ಮೊನ್ನೆ ಅಸೆಂಬ್ಲಿಯಲ್ಲಿ ಅಲ್ಲಿ ಇದ್ರ ಬಗ್ಗೆ ಚರ್ಚೆ ಆಗಿದೆ. ಸಾಕಷ್ಟು ಶಾಸಕರು ಅಸೆಂಬ್ಲಿಯಲ್ಲಿ ದನಿ ಎತ್ತಿದರು. ಸರ್ವೆ ಮಾಡಿ ಏನು ಯಾರಷ್ಟು ಹಾನಿ ಆಗಿದೆ ಎಲ್ಲ ದುಡ್ಡನ್ನು ಕೊಡ್ತಾ ಇದೀವಿ.
ಉದ್ದು, ಹೆಸರು ಸಾಕಷ್ಟು ನಷ್ಟ, ಬಹಳ ವಿಳಂಬ ಆಯ್ತು ಸರ್.
ಎಲ್ಲಾ ಕಡೆ ಸರ್ವೆ ಮಾಡಿ ಕೊಡ್ತೀವಿ. ಏನು ಕೊಡ್ತೇವೆ, ಸರ್ವೆ ಆಗಿ ಒಂದು ಫೈನಲ್ ಮಾಡಿ.
ಕಳ್ಳತನ ಪ್ರಕರಣಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ ಸರ್.
ಆದ್ರೆ ಈಗ
ಈಗ ಪೊಲೀಸ್ ಅಲರ್ಟ್ ವ್ಯವಸ್ಥೆ ಏನಾದ್ರು?
ಇದನ್ನ ಕಾಗವಾಡದಲ್ಲಿ
ಇಲ್ಲಿ ಮಾತಾಡಿದ್ದೀನಿ ನಾನು. ಈಗಾಗಲೇ ನಮ್ಮ DSP ಸಾಹೇಬರು, PSI ಸಾಹೇಬರು ಎಲ್ಲ ಮಾತಾಡಿದ್ದೀನಿ. ಪೆಟ್ರೋಲಿಂಗ್ ಮಾಡಿ ಅದಕ್ಕೆ ಹೇಳಿದ್ದೀನಿ.
ಸರ್, ಇನ್ನೊಂದು ಚಂದ್ರ ಶೆಟ್ಟಿಹೊಳಿ ಅವರು ಎಲೆಕ್ಷನ್ ನಿಂದಿರ್ತಂತಂದ್ರು, ಬಾಲಚಂದ್ರ ಜಾರಕಿಹೊಳಿ ಅವ್ರ ಜೊತೆ ಸೇರ್ಕೊಂಡು ಈಗ ಚುನಾವಣೆ ಹಿಂದೆ ಸರಿದಾರೆ ಸರ್.
ನೋಡ್ರಿ, ಉನ್ನತ ಮಟ್ಟದ ಚರ್ಚೆಯಲ್ಲಿ ಏನಾದರೂ ಆಗಿರ್ಬೇಕು. ನನಗೂ ಮಾಹಿತಿ ಇಲ್ಲ. ನಾ ಮಾಹಿತಿ ಇಲ್ಲದೆ ಇಲ್ಲಿ ನಿಮ್ಗೆ ಏನೂ ಹೇಳಕ್ ಆಗೋದಿಲ್ಲ. ನನಗೆ ಕೆಲವು ಜನ ಇದಾರು. ಈಗ ಲಕ್ಷ್ಮಣ್ ಸವದಿ ಅವರು ಏನ್ ನಿಲ್ಬೇಡ ಬಿಡಪ್ಪ, ಬೇರೆದವ್ರು ನಿಲ್ಸೋಣ ಅಂದ್ರೆ ನಾನು ಇನ್ ತಗೊಳ್ಳೋದು ಪಾಸಿಬಲ್ ಐತಿ.
ಸರ್, ಈಗ.
ಆಮೇಲೆ ನಾಳೆ ನಮಗೂ ಮ್ಯಾಗ ನಾಳೆ ಮುಖ್ಯಮಂತ್ರಿ ನೀ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ ನಿಲ್ಬೇಡ ಬಿಡ ಮತ್ತೊಮ್ಮೆ ನಿಲ್ಸ್ತೇವೆ ಅಂದ್ರೆ ನಾವು ಅದಕ್ಕೆ ಬದ್ ಹೈಕಮಾಂಡ್ದವ್ರ ಏನಾದ್ರು ಹೇಳಿದ್ರೆ ಅದಕ್ಕೆ ಬದ್ ಈಗ satishjarkiholi ನನಗೂ ಹೇಳ್ರಂದ್ರೆ ಏ ರಾಜು ನಾನು ನಿಲ್ಬೇಡ ಅಂದ್ರೆ ನಾನು ನಿಲ್ಲಂಗಿಲ್ಲ. ನೀವು ಹೇಳಿದ ಬಳಿಕ ನನ್ನ ಗಮನಕ್ಕೆ ಬಂದೈತಿ, ಅದ್ರ ಬಗ್ಗೆ ಸೂಕ್ತವಾದ ಕ್ರಮವನ್ನು ತಗೋತೀವಿ.